ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದ್ರೆ, ಕೆಲವ್ರಿಗೆ ಕಡಿಮೆ ಬಟ್ಟೆ ಇದ್ದಾಗ ಹೇಗೆ ಹೊಲಿಬೇಕು ಅನ್ನೋದು ತುಂಬ ಜನಗಳಿಗೆ ಡೌಟ್ ಇದೆ ಅಲ್ವಾ? ಮೇಡಮ್, ನಮಗೆ ಗೊತ್ತಾಗ್ತಾ ಇಲ್ಲ, ಮತ್ತೆ ಬಾರ್ಡ್ರು ಒಂದ್ ಕಡೆ ಬಂದಿರುತ್ತೆ, ಅದನ್ನ ಹೇಗೆ ಹೊಲಿಬೇಕು, ಬಟ್ಟೆ ಕಮ್ಮಿ ಇದ್ದಾಗ ಅಟ್ಯಾಚಿಂಗ್ ಮಾಡೋದು ಗೊತ್ತಾಗ್ತಾ ಇಲ್ಲ, ಎಷ್ಟೆಷ್ಟು ಅಟ್ಯಾಚಿಂಗ್ ಮಾಡಬೇಕು ಅನ್ನೋದು ತುಂಬ ಜನಗಳ ಡೌಟ್ ಇದೆ. ಇವತ್ತು ನಿಮ್ಮ ಡೌಟ್ ಎಲ್ಲ ಕ್ಲಿಯರ್ ಮಾಡೋಣವಾ? ಎಸ್ ಮ್ಯಾಮ್ ಅಂತಿದ್ದೀರಾ, ಕಾಯ್ತಾ ಇದ್ವಿ, ಈ ವಿಡಿಯೋ ಮಾಡೇ ಇರ್ಲಿಲ್ವಲ್ಲ ಅಂತ. ಎಸ್, ಬನ್ನಿ. ಆ ವಿಡಿಯೋ ಅಂದರೆ ಕಡಿಮೆ ಬಟ್ಟೆ ಇದ್ದಾಗ ಹೇಗೆ ಬಟ್ಟೆ ಕಟ್ ಮಾಡ್ಕೋಬೇಕು, ಮಾರ್ಕ್ ಹಾಕಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ. ಓಕೆ, ನೋಡಿ, ಸ್ಯಾರಿಲಿ ಈ ಥರ ಬಂದಿದೆ ಬ್ಲೌಸ್ ಪೀಸು. ನಾಲ್ಕು ಫೋಲ್ಡ್ ಮಾಡಿದ್ರೆ ನಾಲ್ಕು ಫೋಲ್ಡ್ ಮಾಡಿದ್ರೆ ಪೀಸು ಸ್ಲೀವ್ಗೆ ಕಮ್ಮಿ ಬರುತ್ತೆ. ಆಮೇಲೆ ಬಾಡಿನೂ ಕಟ್ ಮಾಡಿ ತೋರಿಸ್ತೀನಿ, ಸ್ಲೀವ್ ಕಟ್ ಮಾಡ್ತೀನಿ. ಸ್ಲೀವಲ್ಲಿ ಡಿಸೈನ್ ಬಂದಿದೆ ನೋಡ್ರೋ, ಕಾಣಿಸ್ತಾ ಇದೆಯಲ್ಲ? ಹತ್ರಕ್ಕೊಂದು ತೋರಿಸ್ಬಿಟ್ಟ. ಇದು ಸ್ಲೀವಲ್ಲಿ ಡಿಸೈನ್ಸ್ ಬಂದಿದೆಯಲ್ಲ, ಈ ಥರ ಬ್ಲೌಸ್ ಪೀಸ್ ತುಂಬ ಜನ ತಗೊಂಡಿದ್ರೆ ಈ ಥರ ಬಂದಾಗ ಹೇಗೆ ಹೊಲಿಬೇಕು ಅನ್ನೋದು ಕೂಡ ನಿಮಗೆ ಇವತ್ತಿನ ಕ್ಲಾಸಲ್ಲಿ ತೋರಿಸ್ಕೊಡ್ತೀನಿ. ಇವತ್ತಿನ ಕ್ಲಾಸಲ್ಲ, ಫಸ್ಟು ಕಟಿಂಗ್ ಮಾಡೋದು ತೋರಿಸ್ತೀನಿ. ಕಡಿಮೆ ಬಟ್ಟೆ ಇದ್ದಾಗ ಬಾಡಿ ಕಟ್ ಮಾಡೋದು, ಇದೆಲ್ಲ ಕಟಿಂಗ್ ಹೇಗೆ ಮಾಡಬೇಕು ಅನ್ನೋದು ತೋರಿಸ್ತೀನಿ. ನಾಳೆ ಸ್ಟಿಚಿಂಗ್ ವಿಡಿಯೋ ನಾಳೆ ಹಾಕ್ತೀನಿ. ನಾಳೆ ವಿಡಿಯೋದಲ್ಲಿ ಇದನ್ನು ಈ ಥರ ಬಂದಾಗ ಡಿಸೈನ್ ಹೇಗೆ ಸ್ಟಿಚ್ ಮಾಡ್ಕೋಬೇಕು, ವೇಸ್ಟ್ ಹೇಗೆ ಸ್ಟಿಚ್ ಮಾಡೋದೆಲ್ಲ ಇವತ್ತು ನಾಳೆ ಕ್ಲಾಸಲ್ಲಿ ತೋರಿಸ್ತೀನಿ. ಕಟಿಂಗ್ ಮಾತ್ರ ಇವತ್ತಿನ ಕ್ಲಾಸಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಒಂದು ಮೀಟ್ರ್ ಬಟ್ಟೆ ತಗೋಬೇಕು. ಫಸ್ಟು ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅಂತ ಅಳತೆ ಮಾಡಿಕೊಂಡು ಈ ರೀತಿ ಮಡಿಸ್ಕೋಬೇಕು. ಎಷ್ಟಿದೆಯಪ್ಪ ಚೆಸ್ಟ್ ಮೆಜರ್ಮೆಂಟು ಅಂದರೆ ಅಳತೆ ತಗೊಳ್ಳೋಣ. ಫಸ್ಟು ಮೊದಲನೇ ಉಕ್ಸಿನಿಂದ ಪ್ರತಿ ಒಂದು ಅಳತೆನೂ ಹೀಗೆ ಬರಬೇಕು. ಮೊದಲನೇ ಉಕ್ಸಿನಿಂದ ರೆಡಿ ಸ್ಟಿಚ್ವರೆಗೂ ಎಷ್ಟಿದೆ? ರೆಡಿ ಒಂಬತ್ತಿದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ರೆಡಿ ಬಂದು ಒಂಬತ್ತಿದೆ. ಎರಡು ಇಂಚು ಎಕ್ಸ್ಟ್ರಾ ಹನ್ನೊಂದು ಇಂಚಿಗೆ ತಗೋಬೇಕು. ಫೋಲ್ಡಿಂಗ್ನ ಹನ್ನೊಂದು ಇಂಚಿಗೆ ಮಾಡ್ಕೋಬೇಕು. ಸ್ವಲ್ಪ ಅವ್ರೇನಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಮಾತ್ರ ಜಾಸ್ತಿ ತೊಗೊಳ್ಳಿ. ತುಂಬ ಜಾಸ್ತಿ ತೊಗೊಂಡಾಗ ಏನಾಗುತ್ತೆ, ಲೂಸ್ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಒಂಬತ್ತು ಇಂಚಿಗೆ ಮಡಿಸಿದ್ದೀನಿ. ಇದನ್ನು ಕಟ್ ಮಾಡ್ಕೊಂಬಿಡೋಣ. ಓಕೆ, ಇದು ಕಟಿಂಗು ಕಂಪ್ಲೀಟ್ ಆಯಿತು. ಚೆಸ್ಟ್ ಮೆಜರ್ಮೆಂಟ್ ಕಟಿಂಗು ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟ್ ಬಂದು ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. Okay, second one second one ಎಷ್ಟಪ್ಪ ಇದೆ? ಬೆನ್ನಿನ ಉದ್ದ, ಬ್ಯಾಕ್ ಲೆಂತ್. ಇದನ್ನು ಸೆಕೆಂಡ್ ಒನ್ ತಗೋಬೇಕು. ನಾನು ಇದನ್ನು ಒಂದೊಂದ್ಸಲ ಹೇಳ್ತೀನಿ, ಯಾಕಂದರೆ ಸ್ಲೀವ್ದು ಬ ಬಟ್ಟೆ ಕಟಿಂಗ್ದು ಪೇಪರ್ ಕಟಿಂಗು ತುಂಬಾ ಹಾಕಿದ್ದೀನಿ ಮಾಮೂಲಿ ಬ್ಲೌಸ್ದು. ಇದು ಮಾಮೂಲಿ ರೌಂಡ್ ಶೇಪೇನೆ ಮಾಡ್ತಾ ಇರೋದು. ಮೇಯ್ನ್ ನಿಮಗೆ ತೋಳಿಗೆ ಬಂದಾಗ ಮಾಡಬೇಕಲ್ವ, ಹೆಂಗಿದ್ರು ಮಾಡೋದು ಮಾಡ್ತಾ ಇದ್ದೀನಿ, ಫುಲ್ ತೋರಿಸೋಣ ಅನ್ನೋ ಕಾರಣಕ್ಕೆ ನಿಮಗೆ ಪೂರ್ತಿ ವಿಡಿಯೋನ ಮಾಡ್ತಾ ಇರೋದು. ನೋಡಿ, ಬೆನ್ನಿನ ಉದ್ದ ಬಂದು ಹದಿಮೂರುವರೆ ಇದೆ. ಇವರು ಫೋಲ್ಡಿಂಗ್ ಹೇಳಿದ್ದಾರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಅಳತೆ ಬ್ಲೌಸಲ್ಲಿ ಹೇಗಿದೆ ಹಾಗೆ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಹದಿಮೂರುವರೆಗೆ ಒಂದೂವರೆನ ಸೇರಿಸ್ಬೇಕು, ಎಷ್ಟಾಗುತ್ತೆ? ಹದಿನೈದು ಆಗುತ್ತೆ. ಲೈನಿಂಗ್ ಬ್ಲೌಸ್ ಪೂರ್ತಿ ಮಾಡಿಸಿದ್ರೆ ನಮಗೆ ದಪ್ಪ ಆಗಲ್ವಾ ಅಂತ ಕೇಳ್ಬೋದು. ಸ್ಯಾರಿ ಸ್ಯಾರಿ ಬ್ಲೌಸ್ ಪೀಸ್ ಬಂದು ತೆಳು ಇದ್ದಾಗ ತುಂಬ ದಪ್ಪ ಆಗಲ್ಲ, ದಪ್ಪ ಕಾಟನ್ ಏನಾರ ಇದ್ದಾಗ ದಪ್ಪ ಆಗತ್ತೆ. ಓಕೆ, ಒಂದು ಸ್ಟ್ರೈಟ್ ಲೈನ್ ಹಾಕೋಣ. ಓಕೆ, ಒಂದು ಸ್ಟ್ರೈಟ್ ಲೈನ್ ಹಾಕೋಣ. ನೆಕ್ಕು ನಾನು ಯಾವಾಗಲೂ ಕಾಮನ್ ಮೆಜರ್ಮೆಂಟಲ್ಲಿ ತೊಗೊತಾ ಹೋಗ್ತೀನಿ. ಎರಡು, ಶೋಲ್ಡರು ಮೂರು, ಸ್ಲೀವ್ ಆರ್ಮುಲ್ ಕಂಕಳಿನ ಸುತ್ತ ಬಂದು ಐದು ಮತ್ತು ಐದು. ಎರಡು ಕಡೆನೂ ಲೈನ್ ಹಾಕೋಣ. ಒಂದು ಇಂಚ್ ಇಟ್ಕೋಬೇಕು ಬ್ಯಾಕಲ್ಲಿ, ರೌಂಡ್ ಶೇಪ್ ತೆಗಿಬೇಕು. ಫ್ರಂಟಲ್ಲಿ ಇದನ್ನು ಗಮನ ಇಟ್ಟು ನೋಡ್ಕೊಳ್ಳಿ, ಇದು ಕಂಪಲ್ಸರಿ ಎಲ್ಲ ಮಾಡಬೇಕು. ಅರ್ಧ ಇಂಚ್ ತಗೊಳ್ಳಿ, ಈಗ ಇಟ್ಕೊಂಡು ಅರ್ಧ ಇಂಚ್ ತಗೊಳ್ಳಿ. ಈ ಲಾಸ್ಟಲ್ಲೂ ಕೂಡ ಅರ್ಧ ಇಂಚ್ ತಗೊಂಡು ಈ ಶೇಪ್ನ ತೆಗಿಬೇಕು. ಓಕೆ, ಅದಾದಮೇಲೆ ಫ್ರಂಟು ಡೀಪು ಮತ್ತು ಬ್ಯಾಕ್ ಡೀಪ್ ತಗೋಬೇಕು. ಫ್ರಂಟು ಡೀಪು ಮತ್ತು ಬ್ಯಾಕ್ ಡೀಪು ಕೂಡ ಉಕ್ಸ್ಪಟ್ಟಿ ಕಡೆಯಲ್ಲೇ ತಗೊಳ್ಳಿ. ಈಗ ಇಟ್ಕೊಳ್ಳಿ. ಕೆಲವರು ಕೇಳ್ತಾ ಇದ್ರಿ, ಏನಪ್ಪ ಅಂತಂದರೆ ಮ್ಯಾಮ್ ನಮಗೆ ರೌಂಡ್ ಶೇಪು ಅವರು ಬ್ರಾಡಾಗಿ ತೆಗ್ದಿದ್ದಾರ ಇಲ್ವೋ ಹೆಂಗೆ ಗೊತ್ತಾಗತ್ತೆ ಅಂತ. ಈಗ ಸುಮ್ಮನೆ ಎಕ್ಸಾಂಪಲ್ ನೋಡ್ರೋ, ಹಿಂಗೆ ಇಟ್ಟಿರ್ತೀರಾ ಅಂತ ಇಟ್ಕೊಳ್ಳಿ. ಹಿಂಗೆ ತಾನೇ ನಿಮ್ಮದು ಲೈನ್ ಬರೋದು. ಇದು ಎಕ್ಸ್ಟ್ರಾ ಬಂದಿದೆ ಅಲ್ವಾ, ಇವರಲ್ಲಿ ಬ್ರಾಡಾಗಿ ರೌಂಡ್ ಶೇಪ್ನ ತೆಗ್ದಿದೆ ಮತ್ತು ಓಕೆನಾ. ಅದಾದಮೇಲೆ ಈ ರೀತಿ ಫ್ರಂಟು ಡೀಪ್ನ ಇಡಬೇಕು. ಕಚ್ಚಾ ಬಿಟ್ಟೆ ತೊಗೊಂಡು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋಣ. ಎಷ್ಟಿದೆ? ಆರು ಇಂಚ್ ಎಕ್ಸ್ಟ್ರಾ. ಇವರೇನು ಹೇಳಿದ್ದಾರೆ ಅಂತಂದರೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾಗಿ ಅರ್ಧ ಇಂಚ್ ಎಕ್ಸ್ಟ್ರಾ ಆರೂವರೆನ ತೊಗೊತಾ ಇದ್ದೀವಿ. ಆರು ಆರೂವರೆ ಎಕ್ಸ್ಟ್ರಾ ಡೀಪ್ ಬೇಕು ಅಂತ ಹೇಳಿರೋದಕ್ಕೆ ಆರೂವರೆ ತೊಗೊತಾ ಇದ್ದೀನಿ. ಮತ್ತು ಅದಕ್ಕೆ ಅರ್ಧ ಇಂಚು ಶೋಲ್ಡರ್ಗೆ ಏಳು ಇಂಚು, ಅರ್ಧ ಇಂಚ್ ಸೇರಿಸಿದ್ರೆ ಏಳು, ಟೋಟಲ್ ಫ್ರಂಟಲ್ಲಿ ಏಳು ಇಂಚು. ಆಮೇಲೆ ಬ್ಯಾಕ್ ಡೀಪ್, ಬ್ಯಾಕಲ್ಲಿ ಇನ್ನು ಬ್ರಾಡಾಗಿ ರೌಂಡ್ ಶೇಪ್ ಏನು ತೆಗ್ದಿಲ್ಲ ಇವ್ರದ್ದು, ಮಾಮೂಲಿನೇ ಇದೆ ನೋಡಿ. ಫ್ರಂಟಲ್ಲಿ ಮಾತ್ರ ತೆಗ್ದಿದ್ದಾರೆ, ಬ್ಯಾಕಲ್ಲಿ ಏನೂ ತೆಗ್ದಿಲ್ಲ, ಸ್ಟ್ರೈಟೇ ಇದೆ, ಹೀಗೇನೆ ಬಂದಿದೆ. ಈ ರೀತಿ ನೀವು ಬ್ಲೌಸ್ ಇಟ್ಕೊಂಡು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟಿದೆ ಅಂತೇಳಿ. ಭುಜದಿಂದ ಇಟ್ಕೋಬೇಕು, ಎಷ್ಟಿದೆ ಇದು ಡೀಪು? ಏಳುವರೆ ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ ಎಂಟು ಬ್ಯಾಕಲ್ಲಿ.
ಓಕೆ, ಸ್ಟ್ರೈಟ್ ಲೈನ್ ಹಾಕೋಣ. ಫ್ರಂಟಲ್ಲಿ ಬ್ರಾಡ್ ರೌಂಡ್ ಶೇಪ್ ಇರೋದ್ರಿಂದ ಮೂರು ಇಂಚು ಸ್ಟ್ರೈಟ್ ಬಂದು ಸ್ವಲ್ಪ ಹೊರಗಡೆ ಹೋಗಿ ಈ ರೀತಿ ರೌಂಡ್ ಶೇಪ್ ತೆಗಿಬೇಕು. ಬ್ಯಾಕಲ್ಲಿ ಒಂದು ಸ್ವಲ್ಪ ತೆಗಿಯೋಣ, ತುಂಬ ಬೇಡ, ಒಂದು ಸ್ವಲ್ಪ ರೌಂಡ್ ಶೇಪ್ನ ತೆಕ್ಕೊಡೋಣ, ಚೆನ್ನಾಗಿ ಕಾಣುತ್ತೆ. ಅವ್ರದ್ದು ಹಾಗೆ ಬೇಕು ಅಂತ ತೆಗಿಯೋ ಅವಶ್ಯಕತೆ ಇಲ್ಲ, ಬಟ್ ಅವ್ರು ಸ್ವಲ್ಪ ಬ್ರಾಡಾಗಿ ತೆಗೆದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನೊಂದು ಅರ್ಧ ಇಂಚು ರೌಂಡ್ ಶೇಪ್ನ ತೆಗೆದಿರೋದು. ಇದೆಲ್ಲ ಅರ್ಥ ಆಯ್ತಲ್ವಾ? ನೆಕ್ಸ್ಟು ಮೊದಲನೇ ಉಕ್ಸಿನಿಂದ ಪಟ್ಟಿ ಪೀಸಿನವರೆಗೆ ಎಷ್ಟಿದೆ ಇಲ್ಲಿದೆ ನೋಡಿ. ರೆಡಿ ಬಂದು ಮೂರುವರೆ ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ ನಾಲ್ಕು. ಈ ಭಾಗದಲ್ಲಿ ನಾಲ್ಕನ್ನ ಇಟ್ಕೋಬೇಕು. ಹಾಗೆಯೇ ಫ್ರಂಟ್ ಲೆಂತ್ ಭುಜದಿಂದ ಈ ಡಾಟ್ವರೆಗೂ ಎಷ್ಟಿದೆ? ರೆಡಿ ಬಂದು ಹನ್ನೆರಡಿದೆ, ಅರ್ಧ ಇಂಚು ಎಕ್ಸ್ಟ್ರಾ ತೊಗೋಬೇಕು. ಅವ್ರಿಗೊಂದು ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿದ್ರು ಅನ್ನೋ ಕಾರಣಕ್ಕೆ ನಾನು ಹನ್ನೆರಡು ಕಾಲು ಇಂಚನ್ನ ಡೌನ್ ಮಾಡ್ತಾ ಇದ್ದೀನಿ ಅಷ್ಟೆ. ಸ್ವಲ್ಪ ಮೇಲೆ ಹೋಗುತ್ತೆ ಅಂತ ಹೇಳಿದರು, ಹಾಗಾಗಿ ಒಂದು ಕಾಲು ಇಂಚು ಡೌನ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನವರೆಗೆ ಎಷ್ಟಿದೆ? ಆರೂವರೆ ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ ಏಳು. ಹೀಗೆ ಲೈನ್ ಹಾಕ್ಕೊಂಡ್ರೆ ಇದು ಕಟ್ಟಿಂಗು. ಇದು ಲೈನಿಂಗ್ ಪೂರ್ತಿ ಇತ್ತು, ಇದನ್ನೆಲ್ಲ ಮಾರ್ಕ್ ಹಾಕಿದ್ವಿ. ಮಾರ್ಕ್ ಹಾಕೊಂಡ್ಮೇಲೆ ಇದನ್ನು ಕಟ್ ಮಾಡ್ಕೋಬೇಕು. ಸರಿ, ಕಟ್ ಮಾಡಿದ್ಮೇಲೆ ತೋರ್ಸೋಣವಾ? ಯಾಕೆಂದರೆ ಇದನ್ನು ಮೇಯ್ನ್ ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕಾಗಿದ್ದು ಸ್ಲೀವ್ದು, ಕಡಿಮೆ ಬಟ್ಟೆ ಇದ್ದಾಗ ಹೇಗೆ ಮಾಡಬೇಕು, ಬಾಡಿ ಹೇಗೆ ಮಾಡಬೇಕು ಅಂತ. ಓಕೆನಾ? ಕಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಓಕೆ, ಈ ರೀತಿ ಬಟ್ಟೆ ಇರುತ್ತೆ ಅಲ್ವಾ, ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಫಸ್ಟು ಬ್ಯಾಕ್ ಇಟ್ಕೊಳ್ಳಿ. ಬ್ಯಾಕ್ ಸೈಡಲ್ಲಿ ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಈ ಗುಂಜು ಗುಂಜು ಏನಾದರೂ ಇದ್ದಾಗ ಸ್ವಲ್ಪ ಬಿಡಿ, ಪರವಾಗಿಲ್ಲ. ಸ್ವಲ್ಪ ಇಲ್ಲಿ ಮೇಲ್ಗಡೆನೂ ಬಿಡಿ, ಯಾಕಂದರೆ ಇದು ಕಟ್ ಮಾಡಿ ಏನಾರು ಇಟ್ಟು ಅವತ್ತು ಹೊಲಿದ್ರೆ ಪರವಾಗಿಲ್ಲ, ಮಾರನೇ ದಿನ ಹೊಲಿತೀವಿ ಅಂದರೆ ಇದು ಬಿಚ್ಕೊಂಡು ಹೋಗ್ತಿರುತ್ತೆ, ಪಿಂಚ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಇಟ್ಕೊಳ್ಳಿ ಈ ಥರ. ಓಕೆ, ಫ್ರಂಟನ್ನ ಆದಷ್ಟು ಹೀಗೆ ತೊಗೊಳ್ಳಿ. ಹಿಂಗೆ ತೊಗೊಂಡಾಗ ಏನಾಗುತ್ತೆ, ಇಲ್ಲಿಗೆ ಬರುತ್ತೆ, ಇದು ಕಟ್ಟಾಗೋಗುತ್ತೆ. ಹತ್ತು ಹತ್ತು ಇಂಚ್ ಏನಾರ ತೋಳು ಹೇಳ್ತು ಅಂದರೆ ಸಾಲ್ಟೇಜ್ ಬರುತ್ತೆ. ಇದನ್ನು ಈ ರೀತಿ ತೊಗೊಳ್ಳಿ. ಓಕೆ, ಈ ರೀತಿನ ತೊಗೋಬೇಕು. ಇವಾಗ ಇದನ್ನು ಕಟ್ ಮಾಡ್ಕೋಬೇಕು. ಯಾವ ರೀತಿ ಕಟ್ ಮಾಡ್ಕೋಬೇಕಪ್ಪ ಅಂತಂದರೆ, ಇದಿದೆಯಲ್ಲ, ಫಸ್ಟು ಬ್ಯಾಕ್ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಳ್ಳಿ. ಓಕೆ, ಇವಾಗ ಇದನ್ನು ಎತ್ತಿಟ್ಕೊಳ್ಳೋಣ. ಫ್ರಂಟ್ನ ಸ್ವಲ್ಪ ಬಿಟ್ಟೆ ಕಟ್ ಮಾಡ್ಕೊಳ್ಳಿ. ನೋಡಿ, ಅವಾಗ ಇಷ್ಟು ಇಷ್ಟು ಬಟ್ಟೆ ಸೇವ್ ಆಯ್ತು, ಇಲ್ಲಾಂದರೆ ಇದು ಕಟ್ಟಾಗೋಗುತ್ತೆ.
ಓಕೆ, ಈ ಕಡೆ ಸ್ವಲ್ಪ ಬಟ್ಟೆ ಮಿಕ್ಕಿರುತ್ತೆ, ಅದರಲ್ಲಿ ನೀವು ಪಟ್ಟಿ ಪೀಸ್ನ ಕಟ್ ಮಾಡ್ಕೊಳ್ಳಿ, ಆಯಿತಾ? ಇದನ್ನು ಮಡಿಸ್ಕೊಳ್ಳಿ. ಪಟ್ಟಿ ಪೀಸ್ ಎಲ್ಲ ಕಟ್ ಮಾಡ್ಕೊಂಡಿರ್ತೀರಲ್ಲ, ಮೂರುವರೆ ಮೂರು ಮೂರು. ಇದನ್ನು ತುಂಬ ಸಲ ತೋರಿಸ್ತೀನಿ ಅನ್ನೋ ಕಾರಣಕ್ಕೆ ಅದನ್ನೆಲ್ಲ ತೋರಿಸ್ತಿಲ್ಲ. ಈ ರೀತಿ ಇಟ್ಕೊಂಡು ಹ್ಞೂ ಇದನ್ನು ಕಟ್ ಮಾಡಿಕೊಂಡ್ರೆ ಮುಗೀತು. ಇವಾಗ ಮೇಯ್ನ್ ನಮಗೆ ಬೇಕಾಗಿರೋದು ತೋಳು. ಒಂದೇ ವಿಡಿಯೋದಲ್ಲಿ ಬಾಡಿ ತೋಳು ಎಲ್ಲ ಮಾಡ್ತಾಯಿದ್ದೀನಿ ಅಂತ ಒಂದೇ ಒಂದೊಂದೇ ಸಲ ಹೇಳ್ತಾ ಇದ್ದೀನಿ. ಸಬ್ ಸಪ್ರೇಟ್ ಆಗಿದ್ರೆ ಎರಡೆರಡು ಸಲ ಹೇಳ್ತಾ ಇದ್ದೆ. ಹಿಂಗೆ ಮಡಿಸಿದಾಗ ಸಾಲ್ಟೇಜ್ ಬರುತ್ತೆ ಅಲ್ವಾ? ಮತ್ತು ಈ ಡಿಸೈನ್ಸ್ ಇದೆ. ಇದನ್ನು ಲೈನಿಂಗಲ್ಲಿ ಹೇಗೆ ಕಟ್ ಮಾಡಬೇಕು ಅಂತ ಫಸ್ಟ್ ಹೇಳ್ತೀನಿ. ಲೈನಿಂಗ್ ಕಟ್ ಮಾಡಿದ್ಮೇಲೆ ಇಷ್ಟೇ ಇಷ್ಟು ಬಟ್ಟೆ ಮೆಕ್ಕಿರುತ್ತೆ. ಇದನ್ನು ಒಂದು ಫೋಲ್ಡ್ ಮಾಡಿಸಿದ್ದೀವಿ, ಆಮೇಲೆ ಇನ್ನೊಂದು ಫೋಲ್ಡ್, ನಾಲ್ಕು ಫೋಲ್ಡ್ ಆಯ್ತಲ್ವಾ? ಇದೇನಾರ ಕ್ರಾಸ್ ಕ್ರಾಸ್ ಆಗಿತ್ತು ಅಂತಂದರೆ ಒಂದು ಸಲ ಸ್ಟ್ರೈಟು ಕಟ್ ಮಾಡ್ಕೊಳ್ಳಿ. ಓಕೆ, ಇವಾಗ ತೋಳಿನ ಉದ್ದ ಮತ್ತು ತೋಳಿನ ಸುತ್ತಳತೆ ಹೇಳಬೇಕು. ತೋಳಿನ ಉದ್ದ ಬಂದು ಎಂಟು ಇಂಚಿದೆ. ಸೊ ಇದು ಈ ಥರ ಫೋಲ್ಡಿಂಗ್ ಬೇಕು ಅಂದರೆ ನಾವು ಒಂದೂವರೆ ಎಕ್ಸ್ಟ್ರಾನ ತಗೋಬೇಕಾಗತ್ತೆ ಫೋಲ್ಡಿಂಗ್ ಮಾಡಲಿಕ್ಕೆ. ಸೊ ಡಿಸೈನ್ಸ್ ಇರೋದ್ರಿಂದ ನಾವು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಅಟ್ಯಾಚಿಂಗ್ ಉಲ್ಟಾ ಕಿನಾರಿ ಮಾಡೋದನ್ನ ತೋರಿಸ್ಕೊಡ್ತೀನಿ. ಓಕೆ, ಈ ಥರ ಡಿಸೈನ್ಸ್ ಬಂದಾಗ ಯಾವ ರೀತಿ ಮಾಡಬೇಕು ಅಂತ. ಇವಾಗ ತೋಳಿನ ಉದ್ದ ಎಷ್ಟಿದೆ? ತೋಳಿನ ಉದ್ದ ರೆಡಿ ಎಂಟಿದೆ. ನಾವು ಒಂದು ಇಂಚ್ ಎಕ್ಸ್ಟ್ರಾ ತೊಗೊತೀವಿ. ಇಲ್ಲಿ ಅರ್ಧ ಇಂಚು, ಇಲ್ಲಿ ಅರ್ಧ ಇಂಚು ಸೇರಿಸಿ ಒಂಬತ್ತು ಇಂಚು. ಓಕೆನಾ? ಆಮೇಲೆ ತೋಳಿನ ಸುತ್ತಳತೆ, ತೋಳಿನ ಸುತ್ತಳತೆ ರೆಡಿ ಎಷ್ಟಿದೆ ನೋಡಿ, ಐದೂವರೆ ತೋಳಿನ ಸುತ್ತಳತೆ ಇದೆ. ಐದೂವರೆಗೆ ನಾವು ಇಲ್ಲಿ ಮುಂದಗಡೆ ಕಚ್ಚಕ್ಕೆ ಎರಡು ಇಂಚ್ ಬಿಟ್ಟರೆ ಐದೂವರೆಗೆ ಎರಡು ಸೇರಿಸೋದು ಎಷ್ಟಾಗುತ್ತೆ? ಏಳುವರೆ ಆಗುತ್ತೆ. ಸುತ್ತಳತೆ ಬಂದು ಏಳುವರೆ. ಓಕೆನಾ? ಅದಾದಮೇಲೆ ತೋಳಿನ ಉದ್ದದ್ರಲ್ಲಿ ನಾವು ಎರಡೂವರೆ ಇಂಚನ್ನ ಕಮ್ಮಿ ಮಾಡ್ಕೋಬೇಕು. ಎಷ್ಟಪ್ಪ ಮಾಡ್ಕೋಬೇಕು? ಎರಡೂವರೆ ತೋಳಿನ ಉದ್ದ ರೆಡಿ ಬಂದು ನಮಗೆ ಎಂಟು ಬೇಕು, ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಈಗ ನಾವು ಎರಡೂವರೆ ಕಮ್ಮಿ ಮಾಡ್ಕೊಂತು ಅಂದರೆ ಆರೂವರೆ ಬರುತ್ತೆ. ಇಲ್ಲಿತ್ಕೊಂಡು ಆರೂವರೆಗೆ ಒಂದು ಚುಕ್ಕಿ ಇಡಬೇಕು. ತೋಳಿನ ಉದ್ದ, ತೋಳಿನ ಸುತ್ತಳತೆ, ತೋಳಿನ ಕೆಳಭಾಗ. ಇಲ್ಲಿ ಒಂದು ಮೂರು ಇಂಚು ಕಂಪಲ್ಸರಿ ಸ್ಟ್ರೈಟ್ ತಗೊಳ್ಳಿ. ಈ ಥರ ಸ್ಟ್ರೈಟ್ ಬಂದು ಇಲ್ಲಿಂದ ಡೌನ್ ಹೋಗಬೇಕು. ಇಲ್ಲಿ ಬಂದು ಮುಂದಗಡೆ ಎರಡು ಇಂಚು ಮುಂದೆ ಹೋಗಿ ವಾಪಸ್ ಹೀಗೆ ಬರಬೇಕು. ಇದು ಓಕೆ, ನಾವು ಇಷ್ಟನ್ನು ಅಟ್ಯಾಚಿಂಗ್ ಮಾಡ್ಕೋಬೇಕಾಗತ್ತೆ. ಇದನ್ನು ಕಟ್ ಮಾಡೋಣ. ಓಕೆನಾ?
ನನಗೆ ಒಂದೊಂದೇ ಮಾಡ್ಕೊಂಡಿದ್ರೆ ಬಟ್ಟೆ ಸಿಗೋದು, ಬಟ್ ನಿಮಗೆ ತೋರಿಸೋಣ ಅನ್ನೋ ಉದ್ದೇಶಕ್ಕೆ ಈ ರೀತಿ ಮಾಡ್ಕೊತಿರೋದು. ಇದು ನಾಲ್ಕು ಪೀಸ್ ಕಟ್ ಮಾಡಿದ್ದೀವಲ್ರೋ, ಇದನ್ನು ಅಟ್ಯಾಚಿಂಗ್ ಒಂದು ಅರ್ಧ ಇಂಚ್ ಹಿಂಗೆ ಬಿಟ್ಬಿಟ್ಟು ಎರಡು ಇಂಚು ಮುಂದೆ ಹೋಗಿ ಈ ರೀತಿ ಒಂಚೂರು ಡೌನೇ ತೋರಿಸ್ತೀನಿ, ನಿಮ್ಗೆ ಕನ್ಫ್ಯೂಷನ್ ಬೇಡ. ಹಿಂಗೆ ಎರಡು ಇಂಚು ಮುಂದೆ ಹೋಗಿ ವಾಪಸ್ ಸ್ಕೇಲಲ್ಲಿದ್ರೂ ಓಕೆ, ಈ ರೀತಿ ಲೈನ್ ಹಾಕಿ ಹ್ಞೂ ನೋಡಿ ಬಂದೋಯ್ತು. ಇಲ್ಲ ಮ್ಯಾಮ್ ನಮಗೆ ಆ ಥರದ್ದು ಕಷ್ಟ ಆಗುತ್ತೆ, ಆಮೇಲೆ ಬೇಕಾದ್ರೆ ನಾವು ಮಾಡ್ಕೋಬೋದಾ ಅಂದರೆ ಖಂಡಿತ ಮಾಡ್ಕೋಬೋದು. ಇನ್ನೂ ಈಸಿಯಾಗಿ ಹೇಳ್ಕೊಡ್ತೀನಿ ನೋಡ್ಕೊಳ್ಳಿ. ಇಲ್ಲಿರುತ್ತಲ್ವಾ, ಇದನ್ನ ಕಟ್ ಮಾಡ್ಕೊಳ್ಳಿ ಈ ಥರ. ನಾ ಎರಡು ಇಂಚ್ ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡಿಕೊಂಡೇ ಶೇಪ್ನ ತಕ್ಕೋಬೋದು. ಅದೇ ಈಸಿ, ಗೊತ್ತಿಲ್ಲದವ್ರಿಗೆ, ಗೊತ್ತಿರೋರಿಗೆ ಈಸಿ. ಇದನ್ನು ಕಟ್ ಮಾಡ್ಕೊಂಬಿಟ್ಟು ಅಟ್ಯಾಚಿಂಗ್ ಮಾಡ್ಕೊಂಬಿಡ್ತಾರೆ, ಸಮ ಬಂದ್ಬಿಡತ್ತೆ. ಗೊತ್ತಿಲ್ಲದವ್ರಿಗೆ ಇದನ್ನು ಕಟ್ ಮಾಡಿಕೊಂಡು ಆಮೇಲೆ ನೀಟಾಗಿ ಶೇಪ್ನ ಕಟ್ ಮಾಡ್ಬೋದು. ಓಕೆನಾ? ಇವಾಗ ಅರ್ಥ ಆಯ್ತಲ್ವಾ? ನೆಕ್ಸ್ಟು ಮೇನ್ ಫ್ಯಾಬ್ರಿಕ್, ಇದು ನಾಲ್ಕು ಫೋಲ್ಡ್ ಮಾಡಿದ್ದೀವಿ ಅಲ್ಲ, ಇದನ್ನು ಈ ರೀತಿ ಮಡಿಸ್ಬೇಕು, ಅದ್ರ ಮೇಲೆ ಹೀಗೆ ಇಡಬೇಕು. ಒಂದು ಸ್ವಲ್ಪ ಜಾಸ್ತಿನೇ ಇಟ್ಟಿರೋಣ. ಇದಕ್ಕೂ ಕೂಡ ಬಟ್ಟೆ ಅಟ್ಯಾಚಿಂಗ್ ಬರುತ್ತೆ. ಇದನ್ನು ಕಟ್ ಮಾಡ್ಕೊಳ್ಳೋಣ. ಓಕೆ, ಅರ್ಥ ಆಯ್ತಲ್ಲ? ಇದನ್ನು ಅಟ್ಯಾಚಿಂಗ್ ಬಂದಾಗ ಇಷ್ಟೇ ಬೇಕಾಗೋದು. ಇದು ಲೈನಿಂಗ್ ಅಟ್ಯಾಚ್ ಮಾಡಿ ಕಟ್ ಮಾಡ್ಕೊತೀವಲ್ಲ, ಆವಾಗ ಇದನ್ನು ಅಷ್ಟೇ ಒಂದು ಅರ್ಧ ಇಂಚ್ ಇಟ್ಕೊಂಡು ಹೊಲ್ಕೊಂಡ್ರೆ ಮುಗಿದೋಯ್ತು. ಇದಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಈ ಕಟಿಂಗ್ ಮಾಡಿರ್ತೀವಲ್ವ, ಹಿಂಗೆ ಕ್ರಾಸಿಗೆ ಇಟ್ಕೊಂಡು ಕಟ್ ಮಾಡ್ಕೊಂಡ್ರು ಆಯಿತು. ಇಲ್ಲ ಬಾಕ್ಸ್ ಥರ ಮಾಡ್ಕೊತೀವಿ ಅಂದರೆ ಬಾಕ್ಸ್ ಥರ ಕೂಡ ನೀವು ಮಾಡ್ಕೋಬೋದು. ನಮ್ಗೆ ಆ ಥರ ಗೊತ್ತಾಗಲ್ಲ ಮ್ಯಾಮ್, ಕಟ್ ಮಾಡಿದ್ರೆ ಹೆಚ್ಚು ಹೆಚ್ಚು ಕಮ್ಮಿ ಬಂತು ಅಂದರೆ ಕಷ್ಟ ಆಗುತ್ತೆ ಅಂತಂದರೆ ಈ ಥರ ಇಟ್ಕೊಳ್ಳಿ. ಎರಡು ಇಂಚು ನಮಗೆ ಎಷ್ಟು ಬೇಕು ಅಷ್ಟು ಇಂಚಿಗೆ ಉದ್ದನ ಹಿಂಗೆ ಕಟ್ ಮಾಡಿ ಇಟ್ಕೊಳ್ಳಿ. ಅರ್ಥ ಆಯ್ತಲ್ವಾ? ಈ ರೀತಿ ಇಟ್ಕೊಂಡಾಗ ನಿಮಗೆ ಹೊಲ್ದು ಇದನ್ನು ಇದನ್ನು ಅಷ್ಟೇ ಲೆಂತ್ ಇದು ಶೇಪ್ ಬರೋದ್ರಿಂದ ಇದನ್ನು ಕಟ್ ಮಾಡ್ಕೊಳ್ಳಿ. ಓಕೆ, ಇಷ್ಟು ಕಟ್ಟಿಂಗು ಕಂಪ್ಲೀಟ್ ಆಯಿತು. ಓಕೆ, ಇದು ಡಿಸೈನು ಶ ಸ್ಟಿಚಿಂಗು ಮತ್ತು ಇದು ಈ ಕಟಿಂಗು ಮತ್ತು ಸ್ಟಿಚಿಂಗು ಒಟ್ಟು ಈ ಕಟಿಂಗ್ ಸಪ್ರೇಟಾಗಿ ನಿಮ್ಮ ಬರೀ ಸ್ಲೀವ್ ಕಟಿಂಗ್ದೆ, ಮತ್ತು ನಿಮಗೆ ನಾಳೆ ವಿಡಿಯೋದಲ್ಲಿ ಕಟಿಂಗ್ದು ಮತ್ತು ಇದು ಸ್ಟಿಚಿಂಗ್ ವಿಡಿಯೋನ ಹಾಕ್ತೀನಿ. ಓಕೆನಾ? ಅರ್ಥ ಆಯ್ತಲ್ವಾ? ಓಕೆ, ಕಡಿಮೆ ಬಟ್ಟೆ ಇದ್ದಾಗ ಯಾವ ರೀತಿ ಕಟ್ ಮಾಡಬೇಕು, ಬಾಡಿ ಮತ್ತು ಸ್ಲೀವ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಲ್ವಾ. ನೆಕ್ಸ್ಟ್ ನಾಳೆ ಅದು ಸ್ಟಿಚಿಂಗ್ ವಿಡಿಯೋ ನಿಮಗೆ ಬಾಡಿ ಕಟಿಂಗ್ ಅಂತೂ ಗೊತ್ತಿರುತ್ತೆ, ಎಲ್ಲ ಮಾಡ್ಕೊತೀರಾ. ಇದ್ರದ್ದು ಯಾವುದಪ್ಪ ಸ್ಲೀವ್ದು ಮತ್ತೊಮ್ಮೆ ಸ್ಲೀವ್ ಕಟಿಂಗು ಮತ್ತು ಸ್ಟಿಚಿಂಗು ನಾಳೆ ಕಟಿಂಗ್ ಮಾಡಿರೋದನ್ನು ಮತ್ತು ಇದನ್ನು ಈ ಡಿಸೈನ್ ಬಂದಿದೆ, ಇದನ್ನು ಹೇಗೆ ಅದನ್ನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಡಿಸೈನ್ದು ತೋರಿಸ್ಕೊಡ್ತೀನಿ. ಓಕೆನಾ? ಈ ಥರ ಬಂದು ಯಾವ್ದಾರು ನಿಮ್ಗೆ ಏನಾರು ಬಂದಿದ್ರೆ ಇದನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ಕನ್ಫ್ಯೂಷನ್ ಇತ್ತು ಅಂದರೆ ನೋಡಿಕೊಂಡು ಹೊಲ್ಕೊಳ್ಳಿ, ಆಯಿತಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಏನು ಮಾಡಬೇಕು, ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.